ಇವತ್ತಿನ ವಿಡಿಯೋದಲ್ಲಿ ಮೇವಿನ ಬೆಳೆಗಳ ಬಗ್ಗೆ ನೋಡೋಣ. ಯಾವ ಯಾವ ಬೆಳೆಗಳು ಯಾವ ಪ್ರದೇಶಗಳಲ್ಲಿ ಬೆಳೆಯಬಹುದು, ಎಷ್ಟು ಇಳುವರಿಯನ್ನ ಕೊಡುತ್ತವೆ, ಹೆಸರಾಂತ ತಳಿಗಳಾವವು ಹಾಗೂ ಇನ್ನೂ ಮುಂತಾದವುಗಳ ಬಗ್ಗೆ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ಮೇವಿನ ಬೆಳೆಗಳ ಬಗ್ಗೆ ಎಲ್ರಿಗೂ ಗೊತ್ತಿರಲೇಬೇಕಾದಂತಹ ಕೆಲವು ಸಂಗತಿಗಳಿವೆ. ಅವುಗಳು ಏನು ಅಂತ ನೋಡ್ಕೊಂಡ್ ಬರೋಣ. ಮತ್ತಿನ್ಯಾಕ್ ತಡ, ಬನ್ನಿ. ಎಲ್ರಿಗೂ ನಮಸ್ಕಾರ. ಕೃಷಿ ಕಥೆ ಗಜಾನಂದ್ ಜೊತೆ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೀವು ಮೇವಿನ ಬೆಳೆಗಳನ್ನ ಬೆಳೆಯಬೇಕು ಅಂತಿದ್ರೆ ಕೆಲವು ಸಲಹೆಗಳು ನಿಮಗಾಗಿ. ಮೇವಿನ ಬೆಳೆಗಳಲ್ಲಿ ಬಹುವರ್ಷದ ಮೇವಿನ ಬೆಳೆಯನ್ನ ಬೆಳೆದಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಮೇವನ್ನ ಉತ್ಪಾದನೆಯನ್ನ ಮಾಡಬಹುದು. ಬಹುವರ್ಷದ ಮೇವಿನ ಬೆಳೆ ಬೆಳೆದಲ್ಲಿ ಸದಾಕಾಲ ಮೇವಿನ ಲಭ್ಯತೆ ಇರುತ್ತೆ. ನೀವು 1 ಎಕರೆ ಭೂಮಿಯಲ್ಲಿ ಮೇವಿನ ಬೆಳೆಯನ್ನ ಬೆಳೆದಲ್ಲಿ 30 ಗುಂಟೆ ಏಕದಳ ಬೆಳೆ, 10 ಗುಂಟೆ ದ್ವಿದಳ ಬೆಳೆಯನ್ನ ಬೆಳೆದ್ರೆ ಒಳ್ಳೆಯದು. ಚಳಿಗಾಲದಲ್ಲಿ ಮೇವಿನ ಬೆಳವಣಿಗೆ ಸಾಮಾನ್ಯವಾಗಿ ಕಡಿಮೆ ಇರುತ್ತೆ. ಈ ಸಮಯದಲ್ಲಿ ಮೇವಿನ ಗಿಡ ಮರಗಳನ್ನ ಬಳಕೆ ಮಾಡಬಹುದು. ಸಾಮಾನ್ಯವಾಗಿ ಹೂ ಬಿಡುವ ಸಂದರ್ಭದಲ್ಲಿ ಮೇವನ್ನ ಕಟಾವು ಮಾಡ್ತಾರೆ. ಅತಿ ಬೇಗ ಅಥವಾ ಲೇಟ್ ಆಗಿ ಕಟಾವು ಮಾಡಿದ್ರೆ ಮೇವಿನ ಪೌಷ್ಟಿಕತೆ ಕಡಿಮೆಯಾಗುತ್ತೆ. ಮೇವಿಗಾಗಿ ಯಾವುದೇ ಒಂದು ಬೆಳೆಗೆ ಸೀಮಿತವಾಗಬೇಡಿ. ಏಕದಳ ಹಾಗೂ ದ್ವಿದಳ ಮೇವಿನ ಬೆಳೆಗಳನ್ನೊಳಗೊಂಡಂತೆ ಕನಿಷ್ಠ 3 ರಿಂದ 4 ತರಹದ ಮೇವಿನ ಬೆಳೆಯನ್ನ ಬೆಳೆದ್ರೆ ಉತ್ತಮ. ಹೈನುಗಾರಿಕೆಯಲ್ಲಿ ಹಸುಗಳಿಗೆ, ಎಮ್ಮೆಗಳಿಗೆ ಮೇವು ಹೊಂದಿಸೋದೇ ಒಂದು ಕಷ್ಟಕರವಾದಂತಹ ವಿಷಯ. ಅಂಥದ್ರಲ್ಲಿ ನಾವು ಮೇವಿನ ಬೆಳೆಗಳ ಮೊರೆ ಹೋಗಬೇಕಾಗುತ್ತೆ. ಮೇವಿನ ಬೆಳೆ ಅಂದ ತಕ್ಷಣ ನೆನಪಾಗುವ ಬೆಳೆಗಳಲ್ಲಿ mekkejola ಅಥವಾ ಗೋವಿನ ಜೋಳ ಅಥವಾ ಗೊಂಜಾಳ ಕೂಡ ಒಂದು. ಈ ಬೆಳೆ ನೀರಾವರಿ ಇದ್ರೆ 1 ಹೆಕ್ಟೇರ್ಗೆ 40 ರಿಂದ 50 ಟನ್ ಹಸಿರು ಮೇವನ್ನ ಕೊಡಬಲ್ಲದು. ಇನ್ನ ಮಳೆ ಆಶ್ರಿತ ಪ್ರದೇಶಗಳಲ್ಲಿ 1 ಹೆಕ್ಟೇರ್ಗೆ 30 ರಿಂದ 40 ಟನ್ ಹಸಿರು ಮೇವನ್ನ ಕೊಡಬಲ್ಲದು. 80 ರಿಂದ 90 ದಿನಗಳಲ್ಲಿ ಕಟಾವು ಮಾಡಬಲ್ಲ ಈ ಬೆಳೆಗೆ ಪಶುಗಳಲ್ಲಿ ಹಾಲಿನ ವೃದ್ಧಿ ಮಾಡುವಂತಹ ಸಾಮರ್ಥ್ಯವಿದೆ. ಇದರ ಬಿತ್ತನೆಗಾಗಿ 1 ಹೆಕ್ಟೇರ್ಗೆ 60 ಕೆಜಿ ಬೀಜಗಳು ಬೇಕಾಗುತ್ತವೆ. ಇದರೊಂದಿಗೆ ಮೇವಿನ ಅಲಸಂದಿಯನ್ನ ಮಿಶ್ರ ಬೆಳೆಯಾಗಿ ಬಿತ್ತಿದ್ರೆ ಒಳ್ಳೆಯದು. ಇನ್ನ ಗೋವಿನ ಜೋಳದಲ್ಲಿ ಮೇವಿಗಾಗಿ ಹೆಸರು ಮಾಡಿದಂತಹ ತಳಿ ಯಾವುದಪ್ಪ ಅಂದ್ರೆ ಕ್ಷೀರಾಮೃತ ಅಥವಾ ಆಫ್ರಿಕನ್ ಟಾಲ್. ಇದಿಷ್ಟು ಗೋವಿನ ಜೋಳದ ಬಗ್ಗೆ. ಆದ್ರೆ ಇನ್ನ ಎರಡನೇದಾಗಿ ಮೇವಿನ ಜೋಳದ ಬಗ್ಗೆ ನೋಡೋಣ. ಇದು ಒಣ ಹವೆ ಇರುವಂತಹ ಪ್ರದೇಶಗಳಲ್ಲಿ ಸೂಕ್ತವಾದಂತಹ ಮೇವಿನ ಬೆಳೆ. 70 ರಿಂದ 75 ದಿನಗಳಲ್ಲಿ ಕಟಾವಿಗೆ ಬರುವಂತಹ ಮೇವಿನ ಜೋಳ 50% ಹೊಡೆಯ ಬಂದಾಗ ಕಟಾವು ಮಾಡಬೇಕು. ಖುಷ್ಕಿ ಭೂಮಿಯಲ್ಲಿ 1 ಹೆಕ್ಟೇರ್ಗೆ 30 ರಿಂದ 35 ಟನ್ ಇಳುವರಿಯನ್ನ ಕೊಟ್ರೆ ನೀರಾವರಿಯಲ್ಲಿ 40 ರಿಂದ 50 ಟನ್ ಇಳುವರಿಯನ್ನ ಕೊಡಬಲ್ಲದು. ಇದರ ಬಿತ್ತನೆಗೆ 1 ಹೆಕ್ಟೇರ್ಗೆ 30 ಕೆಜಿ ಬೀಜಗಳು ಬೇಕಾಗುತ್ತವೆ. ಇದನ್ನ ಮೇವಿನ ಅಲಸಂದಿಯೊಂದಿಗೆ ಬಿತ್ತನೆ ಮಾಡಿದ್ರೆ ಒಳ್ಳೆಯದು. ಇನ್ನ ಮೇವಿನ ಜೋಳದಲ್ಲಿ ಹೆಸರಾಂತ ತಳಿಗಳಾವಪ್ಪ ಅಂದ್ರೆ ಕ್ಷೀರಸಾಗರ DFJ 1, ಸಿಹಿ ಮೇವಿನ ಜೋಳ 74, SSV 74. ಇದಿಷ್ಟು ಮೇವಿನ ಜೋಳದ ಬಗ್ಗೆ. ಆದ್ರೆ ಇನ್ನ ಮೂರನೇದಾಗಿ ಮೇವಿನ sajje ಬಗ್ಗೆ ನೋಡೋಣ.
ಮೇವಿನ ಸಜ್ಜೆಯನ್ನು 50 ದಿನಗಳಲ್ಲಿ ಕಟಾವು ಮಾಡಬಹುದು. ಮೇವಿನ sajje 2ರಿಂದ 3 ಕುಳಿಯನ್ನ ತೆಗೆಯಬಹುದಾದಂತಹ ಬೆಳೆಯಾಗಿದ್ದು, ಇದು ಕಡಿಮೆ ಫಲವತ್ತತೆ ಇರುವಂತಹ ಭೂಮಿಯಲ್ಲೂ ಕೂಡ ಬೆಳೆಯಬಲ್ಲದು. ನೀರಾವರಿ ಪ್ರದೇಶಗಳಲ್ಲಿ 35ರಿಂದ 40 ಟನ್ ಮೇವನ್ನ ಉತ್ಪಾದನೆ ಮಾಡುವಂತಹ ಸಾಮರ್ಥ್ಯವನ್ನ ಈ ಬೆಳೆ ಹೊಂದಿದ್ದು, ಮಳೆಯಾಶ್ರಿತ ಪ್ರದೇಶವಾದ್ರೆ 25ರಿಂದ 30 ಟನ್ ಮೇವಿನ ಉತ್ಪಾದನೆಯನ್ನ ಮಾಡಬಲ್ಲದು. ಇನ್ನ ಕೂಳೆ ಬೆಳೆ ಆದ್ರೆ 20ರಿಂದ 25 ಟನ್ ನೀರಾವರಿಯಲ್ಲಿ, 15ರಿಂದ 20 ಟನ್ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಬೆಳೆಯಬಹುದಾಗಿದೆ. ಮೇವಿನ ಸಜ್ಜೆಯಲ್ಲಿ ಹೆಸರು ಮಾಡಿದಂತಹ ತಳಿಗಳಾವಪ್ಪ ಅಂದ್ರೆ DFB 1 ಅಥವಾ ದೀನಬಂಧು ಹಾಗೂ DRSB 2. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಥವಾ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ. ನಮಸ್ಕಾರ.